Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಆರಾಮಾಗಿದ್ದೀರಾ ಅಂತ ಭಾವಿಸ್ತೀನಿ. ಇವತ್ತು ಎಲ್ಲಿಗೆ ಹೋಗ್ತಾ ಇದ್ದೀವಿ ಅಂತ ಹೇಳಿದ್ರೆ, ಸೊ ಇವತ್ತು ವ್ಯಾಲೆಂಟೈನ್ಸ್ ಡೇ ಇರೋದ್ರಿಂದ ಸ್ವಲ್ಪ ಹೊರಗಡೆ ಹೊರಟಿದ್ದೀವಿ. ಹಾಗೆ ಒಂದು ವ್ಲಾಗ್ ಮಾಡೋಣ ಅಂತೇಳಿ ಶೂಟ್ ಮಾಡ್ತಾ ಇದ್ದೀನಿ. ಸೊ ಇವತ್ತಿನ ಡೇ ಹೇಗಿರುತ್ತೋ ಗೊತ್ತಿಲ್ಲ, ಹೇಗಿರುತ್ತೋ ಆಗ ಶೂಟ್ ಮಾಡೋದಕ್ಕೆ ಟ್ರೈ ಮಾಡ್ತೀನಿ. ನಂದೇನು ಪ್ಲಾನ್ ಇಲ್ಲ ಇದರಲ್ಲಿ, ನನ್ನ ಹಸ್ಬೆಂಡೇ ಇವತ್ತು ಕರ್ಕೊಂಡು ಹೋಗ್ತಾ ಇದ್ದಾರೆ. ಗೊತ್ತಿಲ್ಲ, ಫಸ್ಟ್ ಟೈಮು ಈ ರೀತಿ ಕರ್ಕೊಂಡು ಹೋಗ್ತಾ ಇರೋದು, ಹೇಗಿರುತ್ತೆ ಅಂತ ನೋಡೋಣ.
Hi friends.
Friends, just ನಾವು ದಾವಣಗೆರೆ ರೀಚ್ ಆದ್ವಿ. ಸೊ ಓಕೆ, ಇವತ್ತು ತುಂಬಾ ದಿನದಿಂದ ಕೇಳ್ತಾ ಇದ್ದೆ ಬೆಣ್ಣೆ ದೋಸೆ, ಓಪನ್ ದೋಸೆ ತಿನ್ನಂಗ್ ಆಗಿದೆ ಆಗಿದೆ ಅಂತೇಳಿ. ಸೊ ಇವತ್ತು ನನ್ನ ಹಸ್ಬೆಂಡು ಟಿಫನ್ನಿಗೆ ಕರ್ಕೊಂಡು ಹೋಗ್ತಾರಂತೆ, ಬೆಣ್ಣೆ ದೋಸೆ ಓಪನ್ ದೋಸೆ ಕೊಡಿಸ್ತಾರಂತೆ. ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ. ಎಲ್ಲಿ ಕರ್ಕೊಂಡು ಹೋಗ್ತಾ ಇದ್ದಾರೆ, ಯಾವ ಹೋಟೆಲ್ ಅಂತ ಗೊತ್ತಿಲ್ಲ, ಹೋದ್ಮೇಲೆ ಅಪ್ಡೇಟ್ ಮಾಡ್ತೀನಿ. ಓಕೆನಾ, ಬಾಯ್. ಸೊ ಫ್ರೆಂಡ್ಸ್, ಫೈನಲಿ ತುಂಬ ದಿನದ ಆಸೆ ಓಪನ್ ದೋಸೆ ತೊಗೊಂಡಿದ್ದೀವಿ ಇಬ್ಬರು ಒಂದೊಂದು ಪ್ಲೇಟು. ಈ ಹೋಟೆಲ್ ಬಂದುಬಿಟ್ಟು ಸಿಗಂದೂರೇಶ್ವರಿ ಹೋಟೆಲ್ ಅಂತೇಳಿ ತುಂಬಾ ಫೇಮಸ್ ಅಂತ. ನನ್ನ ಹಸ್ಬೆಂಡು ತುಂಬಾ ಇಷ್ಟ ಅಂತೆ ಈ ಹೋಟೆಲಲ್ಲಿ ಓಪನ್ ದೋಸೆ ಅಂದರೆ. ಸೊ ಹಾಗಾಗಿ ನನಗೂ ಕರ್ಕೊಂಡೋಗಿದ್ರು. ಟೇಸ್ಟ್ ಮಾತ್ರ ಸಖತ್ತಾಗಿತ್ತು ಫ್ರೆಂಡ್ಸ್. ಚಟ್ನಿ, ಅದರಲ್ಲೂ ಎಸ್ಪೆಷಲಿ ಚಟ್ನಿ ಫ್ಲೇವರ್ ಅಂತೂ ನನಗಂತೂ ತುಂಬಾ ಇಷ್ಟ ಆಯಿತು, ಸಖತ್ತಾಗಿತ್ತು. ನಾನು ಬೆಣ್ಣೆ ದೋಸೆನೂ ತಿಂತೀನಿ ಅಂತ ಹೇಳಿದ್ದೆ, ಬಟ್ ನನಗಿದೊಂದು ಫುಲ್ ಓಪನ್ ದೋಸೆ ತಿನ್ನೋ ಅಷ್ಟರಲ್ಲಿ ಹೊಟ್ಟೆ ಫುಲ್ ಆಗೋಯಿತು. ಇನ್ನೇನು ಬೇಡಪ್ಪ, ಜಾಸ್ತಿ ತಿಂದರೆ ಆಮೇಲೆ ನೆಕ್ಸ್ಟ್ ಇನ್ನೆಲ್ಲೆಲ್ಲೂ ಹೋಗೋಕ್ಕಾಗಲ್ಲ, ಆಮೇಲೆ ನೆಕ್ಸ್ಟ್ ಏನು ಶಾಪಿಂಗ್ ಮಾಡೋಕ್ಕೆ ಇಂಟ್ರೆಸ್ಟ್ ಬರಲ್ಲ ಅಂತೇಳಿ. ಸೊ ಇದೊಂದು ತಿಂದ ತಕ್ಷಣ ಹೊಟ್ಟೆ ಫುಲ್ ಆಯಿತು, ಅಲ್ಲಿಗೆ ಸಾಕು ಅಂತೇಳಿ ಅಂದ್ಕೊಂಡೆ. ಬಟ್ ನಿಜವಾಗ್ಲೂ ಇಲ್ಲಿ ಎಷ್ಟು ಕಡಿಮೆ ಪ್ರೈಸ್ ಕೂಡ ಹೌದು. ದಾವಣಗೆರೆಯಲ್ಲಿ ಓಪನ್ ದೋಸೆ ಎಲ್ಲ ಬೇರೆ ಕಡೆ ತಿನ್ನೋಕ್ಕೋದ್ರೆ 80 ರುಪೀಸಿಂದ 100 ರುಪೀಸ್ ಚಾರ್ಜ್ ಮಾಡ್ತಾರೆ. ಬಟ್ ಈ ಹೋಟೆಲಲ್ಲಿ ಓನ್ಲಿ 50 ರುಪೀಸ್ ಅಂತೆ. ಸಕ್ಕತ್ತಾಗಿತ್ತು ಫ್ರೆಂಡ್ಸ್, ನನಗಂತೂ ತುಂಬಾ ಇಷ್ಟ ಆಯಿತು. ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟ್ ಸರ್ಪ್ರೈಸಾಗಿ ನನ್ನ ಹಸ್ಬೆಂಡು ಜ್ಯುವೆಲರಿ ಶಾಪಿಗೆ ಕರ್ಕೊಂಡು ಬಂದರು. ನಾವು ಹೋಗಿ ಜ್ಯುವೆಲರಿ ಶಾಪ್ ಬಂದುಬಿಟ್ಟು ಜಾಯ್ಲಕಸ್ ಅಂತೇಳಿ, ನಾನು ಇಯರಿಂಗ್ ಕಿವಿದೇನಾದರೂ ಚಿಕ್ಕ ತೊಗೊಳ್ಳೋಣ ಅಂತೇಳಿ ಪ್ಯಾಟರ್ನ್ಸ್ ನೋಡ್ತಾ ಇದ್ದೀನಿ. ಇದು ನೋಡಿದೆ, ಇದೂ ಸಖತ್ ಇಷ್ಟ ಆಯಿತು. ಬಟ್ ಬೇಡ ಅಂತೇಳಿ ನಾನು ಇನ್ನೊಂದು ತೊಗೊಂಡೆ ಬೇರೆದು. ಹಾಗೆ ಫಿಂಗರ್ ರಿಂಗ್ಸ್ ಕೂಡ ತುಂಬ ನೋಡಿದ್ವಿ. ಅಲ್ಲಿ ಫೋಟೋ ತಕ್ಕೊಳ್ಳೋ ಹಾಗಿರಲಿಲ್ಲ ವಿಡಿಯೋ, ಹಾಗಾಗಿ ನಾನು ತಕ್ಕೊಳ್ಳೋಕೆ ಹೋಗಿಲ್ಲ. ಅಲ್ಲಿಂದ ಮುಗಿಸ್ಕೊಂಡ್ಬಿಟ್ಟು ನಾವು ಶೋರೂಮಿಗೆ ಬಂದ್ವಿ, ಟಾಟಾ ಶೋರೂಮ್ಗೆ. Because insurance ಕಟ್ಟಬೇಕಾಗಿತ್ತು ನಮ್ಮ ವೆಹಿಕಲ್ದು, ಹಾಗಾಗಿ ನಾನು ಟಾಟಾ ಶೋರೂಮಿಗೆ ಬಂದೆ. ಫ್ರೆಂಡ್ಸ್, ಈ ಶೋರೂಮ್ ಅಂದರೆ ನನಗೆ ತುಂಬಾ ಇಷ್ಟ. Because ಇಲ್ಲಿ ಡೆಮೋಗೆ ತುಂಬ ಕಾರ್ಸ್ ಇಟ್ಟಿರ್ತಾರೆ, ಅದನ್ನು ನೋಡೋದಕ್ಕೆ ಒಂದು ಖುಷಿ. ಇವತ್ತು ತುಂಬ ಕಸ್ಟಮರ್ಸ್ ಇದ್ದರು, ನೀವು ನೋಡ್ತಾ ಇರ್ಬೋದು.
ಫ್ರೆಂಡ್ಸ್. ಅದರಲ್ಲೂ ನನಗೆ ರೆಡ್ ಕಲರ್ ಆಲ್ಟ್ರೋಜ್ ಕಾರ್ ತುಂಬ ಇಷ್ಟ ಆಯಿತು. ಆಲ್ಟ್ರೋಜ್ ಕಾರೇನು ಇಷ್ಟ ಆಗಿಲ್ಲ, ಬಟ್ ಕಲರ್ ತುಂಬ ಇಷ್ಟ ಆಯಿತು. ಅದೆಲ್ಲ ಮುಗಿಸ್ಕೊಂಡು ಅಲ್ಲಿಂದ ಬಂದುಬಿಟ್ಟು ಫ್ರೂಟ್ಸ್ ಸಲಾಡ್, ಸ್ವಲ್ಪ ಫ್ರೂಟ್ ಜ್ಯೂಸಸ್ ತೊಗೊಂಡ್ವಿ. ಊಟಕ್ಕೆ ಹೋಗೋಣ ಅಂದ್ಕೊಂಡ್ವಿ, because ಮಧ್ಯಾಹ್ನ ಊಟ ಟೈಮ್ ಆಗಿತ್ತು. ಬಟ್ ನಮಗೆ ಊಟ ಮಾಡೋದಕ್ಕೆ ಇಷ್ಟ ಇರಲಿಲ್ಲ. ತುಂಬ ಅಂದರೆ ತುಂಬ ಬಿಸಿಲಿತ್ತು ಫ್ರೆಂಡ್ಸ್. ಏನೇನು ಊಟ ಬೇಡ ಏನು ಬೇಡ, ಜಸ್ಟ್ ಜ್ಯೂಸಸ್ಸು ಫ್ರೂಟ್ಸ್ ತಿನ್ನೋಣ ಅಂತೇಳಿ ನಾವು ಫ್ರೂಟ್ಸ್ ಸಲಾಡ್ ತೊಗೊಂಡ್ವಿ. ಹಾಗೆ ನಾನು ಜ್ಯೂಸಸ್ ಕೂಡ ಆರ್ಡರ್ ಮಾಡಿದ್ದೆ, ಎಲ್ಲ ಝೊಮ್ಯಾಟೊದಲ್ಲೇ ಆರ್ಡರ್ ಮಾಡಿದ್ವಿ. Because busy ಇದ್ವಿ ತುಂಬಾ, ಎಲ್ಲೂ ಹೊರಗಡೆ ಹೋಗೋಕ್ಕೂ ಟೈಮ್ ಇರಲಿಲ್ಲ. ಹಾಗಾಗಿ ಇದಕ್ಕೆ ಹೊಟ್ಟೆ ಫುಲ್ ಆಯಿತು ಆ್ಯಂಡ್ ಹೆಲ್ದಿ ಆಲ್ಸೋ ಅಲ್ವಾ. ಅದೆಲ್ಲ ಮುಗಿಸ್ಕೊಂಡು ನೆಕ್ಸ್ಟು ನಾವು ಝುಡಿಯೋಗೆ ಹೋದ್ವಿ ಫ್ರೆಂಡ್ಸ್ ಶಾಪಿಂಗಿಗೆ ಅಂತೇಳಿ. ನಾನು ಎರಡು ಜೊತೆ ಚಪ್ಪಲಿ ತೊಗೊಂಡಿದ್ದೀನಿ, ಹಾಗೆ ನನ್ನ ಹಸ್ಬೆಂಡು ಸ್ಲಿಪ್ಪರ್ಸ್ ನೋಡ್ತಾ ಇದ್ದಾರೆ, ಅವರು ಸಹ ಸ್ಲಿಪ್ಪರ್ಸ್ ತೊಗೊಂಡ್ರು. ಇನ್ನು ಡ್ರೆಸ್ಸಸ್ ಎಲ್ಲ ಏನೂ ನೋಡೋಕ್ಕೋಗಲಿಲ್ಲ, ಯಾಕೋ ಕಲೆಕ್ಷನ್ಸ್ ಅಷ್ಟು ಇಷ್ಟ ಆಗಲಿಲ್ಲ ನನಗೂ. ನನ್ನ ಹಸ್ಬೆಂಡು ಒಂದೆರಡು ಟೀ ಶರ್ಟ್ಸ್ ನೋಡಿದರು, ಅವ್ರಿಗೂ ಯಾಕೋ ಇಷ್ಟ ಆಗಲಿಲ್ಲ ಕಲೆಕ್ಷನ್ನು ಆ್ಯಂಡ್ ಪ್ರೈಸು ವರ್ತ್ ಅನಿಸ್ಲಿಲ್ಲ. ಸೊ ಹಾಗಾಗಿ ನಾವು ಜಸ್ಟ್ ಸ್ಲಿಪ್ಪರ್ಸ್ ತೊಗೊಂಡ್ಬಿಟ್ಟು ಮತ್ತೆ ಟಾಟಾ ಶೋರೂಮ್ ಹತ್ರ ಹೋದ್ವಿ.
ಸೊ ಫ್ರೆಂಡ್ಸ್, ಫೈನಲಿ ಶಾಪಿಂಗ್ ಎಲ್ಲ ಮುಗೀತು. ನನ್ನ ಹಸ್ಬೆಂಡು ಫಸ್ಟ್ ಟೈಮ್, ನಿಜವಾಗ್ಲೂ ಹೇಳಬೇಕು ಅಂದರೆ ಫಸ್ಟ್ ಟೈಮು ಎಲ್ಲ ಅಂದರೆ ನಾನೇನು ಎಕ್ಸ್ಪೆಕ್ಟು ಮಾಡಿರಲಿಲ್ಲ, ಏನು ಕೇಳೇ ಇರಲಿಲ್ಲ. ಸೊ ಕೊಡಿಸಿದ್ದಾರೆ, gold gift ಕೊಡಿಸಿದ್ದಾರೆ. ನಾನು ಕಿವಿದು ಓಲೆ ತೊಗೊಂಡೆ, ತುಂಬ ಚೆನ್ನಾಗಿದೆ, antique piece, matte finishing design. ನಿಮಗೆ ನಾನು ಮನೆಗೆ ಹೋಗ್ಬಿಟ್ಟು ನೀಟಾಗಿ ಯಾವ ಥರ ಇದೆ, ಎಷ್ಟಾಯಿತು, ಪ್ರೈಸ್ ಎಷ್ಟಾಯಿತು ಅಂತೆಲ್ಲ ತೋರಿಸ್ತೀನಿ. ಹಾಗೆ ಜುಡಿಯೋದಲ್ಲೂ ಸಹ ಸ್ವಲ್ಪ ಶಾಪಿಂಗ್ ಮಾಡಿದ್ವಿ, ಸ್ಲಿಪ್ಪರ್ಸ್ ತೊಗೊಂಡೆ ಎರಡು ಜೊತೆ, ಅದನ್ನು ಕೊಡಿಸಿದ್ರು. ಆಮೇಲೆ ಇನ್ನೂ ಏನಾದರೂ ಬೇಕಾ ತಗೋ ಅಂದರು, ಬಟ್ ನನ್ನ ಹತ್ರ ಡ್ರೆಸ್ಸಸ್ಸು ಸ್ಯಾರೀಸ್ ಎಲ್ಲ ತುಂಬ ಕಲೆಕ್ಷನ್ಸ್ ಇದೆ, ಹಾಗಾಗಿ ನನಗೇನು ಬೇಡ ಅಂತ ಹೇಳಿದೆ. ಸೊ ಫೈನಲಿ ಇವಾಗ ಶೋರೂಮಿಂದ ಇನ್ಸೂರೆನ್ಸ್ ಕಟ್ಟೋಕ್ಕೆ ಅಂತ ಬಂದಿದ್ವಿ ಗಾಡಿದು. ಸೊ ಅದ್ರದ್ದು ರೆಸಿಪ್ಟ್ ಇಸ್ಕೊಂಬರೋಕ್ಕೆ ಅಂತ ಹೋಗಿದ್ದಾರೆ. ಸೊ ಇವತ್ತಿನ ಡೇ ಹೀಗಿತ್ತು, ನನಗಂತೂ ಮೆಮೊರೇಬಲ್ ಡೇ ಅಂತಲೇ ಹೇಳ್ಬೋದು. ಈ ವರ್ಷ ವ್ಯಾಲೆಂಟೈನ್ಸ್ ಡೇ ನನಗೆ ತುಂಬಾ ಸ್ಪೆಷಲ್ಲಾಗಿ ಫೀಲ್ ಆಗ್ತಾ ಇದೆ. Because ಏನು ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ. ನನ್ನ ಹಸ್ಬೆಂಡೇ ನನಗೆ ಇಷ್ಟೊಂದೆಲ್ಲ ಕೊಡಿಸಿದ್ದಾರೆ. ಆಮೇಲೆ ಕೊಡಿಸಿದ್ದಾರೆ ಅನ್ನೋದಕ್ಕಿಂತ ಸರ್ಪ್ರೈಸ್ ಆಗಿ ಪ್ಲ್ಯಾನ್ ಮಾಡಿದಾರಲ್ಲ ಫಸ್ಟ್ ಟೈಮು, ತುಂಬಾ ಖುಷಿ ಆಗ್ತಾ ಇದೆ ಆ ಮ್ಯಾಟ್ರಿಗೆ. ಸೊ ಸಖತ್ ಸುಸ್ತಾಗ್ತಾ ಇದೆ. ಬಿಸಿಲಿಗಂತೂ ಏನೂ ನಾವು ತಿನ್ನಲಿಲ್ಲ, ಜಸ್ಟ್ ಫ್ರೂಟ್ ಸಲಾಡು ಜ್ಯೂಸಸ್ ಅಷ್ಟೇ ತೊಗೊಂಡ್ವಿ. Because ಬಿಸಿಲಿಗಂತೂ ಏನು ತಿನ್ನಂಗೆ ಆಗ್ತಾ ಇಲ್ಲ, ಏನೂ ಸೇರ್ತಾ ಇಲ್ಲ ನಾವು ತಿನ್ನಬೇಕು ಅಂದ್ರೂ ಸಹ. ಅದಕ್ಕೆ ಜಸ್ಟ್ ಫ್ರೂಟ್ಸು ಆಮೇಲೆ ಫ್ರೂಟ್ ಜ್ಯೂಸಸ್ ಕುಡಿದ್ವಿ, ಸಾಕಾಯಿತು. ಅಲ್ಲಿಗೆ ಹೊಟ್ಟೆ ಫುಲ್ ಆಯಿತು. Because ಏನು ತಿನ್ನೋ ಹಾಗೂ ಅನಿಸ್ತಾ ಇಲ್ಲ. Because ಸ್ವಲ್ಪ ಹೆಲ್ತ್ ಕಡೆಯೂ ಕಾನ್ಷಿಯಸ್ನೆಸ್ ಕೊಡಬೇಕು. ಸುಮ್ಮನೆ ಅದು ಇದು ಬಿಸಿಲಲ್ಲಿ ತಿಂದ್ಬಿಟ್ಟು ಹೆಲ್ತ್ ಅಪ್ಸೆಟ್ ಆದರೆ ಆಮೇಲೆ ಕಷ್ಟ ಆಗುತ್ತೆ ಅಲ್ವಾ. ಸೊ ಹಾಗಾಗಿ ಜಸ್ಟ್ ಫ್ರೂಟ್ ಜ್ಯೂಸ್ ಕುಡಿದೆ ಅಷ್ಟೇ ನಾನು. ನನ್ನ ಹಸ್ಬೆಂಡು ಅವರು ಅಷ್ಟೇ, ಬಿಸಿಲಿಗೆ ಏನು ಬೇಡ, ಜ್ಯೂಸಸ್ ಅಷ್ಟೇ ಕುಡಿಯೋಣ ಅಂತ ಹೇಳಿದರು. ಐಸ್ ಕ್ರೀಮ್ ತಿನ್ನೋಣ ಅಂದ್ಕೊಂಡ್ವಿ, ಬಟ್ ಬೇಡ ಡಯಟ್ ಮಾಡ್ತಾ ಇದ್ದೀನಿ ಅಂತೇಳಿ ನಾನು ಐಸ್ ಕ್ರೀಮ್ ಬೇಡ ಅಂದ್ಕೊಂಡೆ. ಸೊ ಫೈನಲಿ ಬಂದರು. ಇನ್ನೇನು ಮನೆಗೆ ಹೋಗ್ಬಿಟ್ಟು ನಾನು ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತೀನಿ.
ಹಾಯ್ ಫ್ರೆಂಡ್ಸ್, welcome back. ನಿನ್ನೆ ಹೊರಗಡೆ ಹೋಗಿದ್ರಿಂದ ಫುಲ್ ಟಯರ್ಡ್ ಆಗಿಬಿಟ್ಟಿತ್ತು. ನಾನು ಮನೆಗೆ ಬಂದು ವ್ಲಾಗ್ ಕಂಟಿನ್ಯೂ ಮಾಡೋಣ ಅಂತ ಅಂದ್ಕೊಂಡೆ, ಆಗಲೇ ಇಲ್ಲ. ಫುಲ್ ಅಂದರೆ ಫುಲ್ ಸುಸ್ತಾಗ್ಬಿಟ್ಟಿತ್ತು. ಹಾಗಾಗಿ ನಾನು ನೆಕ್ಸ್ಟ್ ಡೇ ವ್ಲಾಗ್ನ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಸೊ ಇವತ್ತು ಥರ್ಸ್ಡೇ ಆಗಿರೋದ್ರಿಂದ ನಾನು ಪೂಜೆ ಎಲ್ಲ ಮುಗಿಸ್ಕೊಂಡ್ಬಿಟ್ಟು ವ್ಲಾಗ್, ಅದೇ ನನ್ನ ಹಸ್ಬೆಂಡ್ ನನಗೆ ವ್ಯಾಲೆಂಟೈನ್ಸ್ ಡೇಗೆ ಗಿಫ್ಟ್ ಕೊಟ್ಟಿದ್ದರು. ಸೊ ಅದ್ರದ್ದು ರಿವ್ಯೂ ಮಾಡ್ತೀನಿ ಅಂತ ಹೇಳಿದ್ದೆ, ನಿಮ್ಮ ಜೊತೆ ಶೇರ್ ಮಾಡ್ತೀನಿ ಅಂತೇಳಿ. ಸೊ ಅದನ್ನೇ ತೋರ್ಸೋಣ ಅಂತೇಳಿ ಅಂದ್ಕೊಂಡೆ. ಸೊ ಫ್ರೆಂಡ್ಸ್, ಇದೇ ಓಲೆ ನಾನು ತಗೊಂಡಿದ್ದು, ಕಿವಿ ಓಲೆ ಅಂತ ಹೇಳ್ತಾರಲ್ಲ ಅದು. ಸೊ ಈ ರೀತಿ ಇದೆ ಪ್ಯಾಟ್ರನ್ನು. ನಾನು ಕ್ಲಿಯರಾಗಿ ತೋರಿಸ್ತೀನಿ ಫ್ರೆಂಡ್ಸ್. ನೀವು ನೋಡ್ತಾ ಇರ್ಬೋದು, ಇದು ಡಿಸೈನ್ ಈ ರೀತಿ ಇದೆ ನೋಡಿ. ಸಖತ್ ಬ್ಯೂಟಿಫುಲ್ ಆಗಿದೆ. ಆ್ಯಂಟಿಕ್ ಪೀಸ್ ಅಂತ ಹೇಳ್ತಾರೆ, ಮ್ಯಾಟ್ ಫಿನಿಶಿಂಗ್ ಜ್ಯುವೆಲರಿ ಆ ಥರ ತೊಗೊಂಡಿದ್ದೀನಿ. ನನಗಂತೂ ತುಂಬಾ ಇಷ್ಟ ಆಯಿತು, ತುಂಬಾ ಚೆನ್ನಾಗಿ ಕಾಣ್ತಾ ಇತ್ತು. ಇದ್ರ ಕೆಳಗಡೆ ನಾವು ಜುಮ್ಕಿನೂ ಸಹ ಮ್ಯಾಚ್ ಮಾಡ್ಕೋಬೋದು ನೆಕ್ಸ್ಟ್ ಡೇಸಲ್ಲಿ. ಡಿಸೈನ್ ಅಂತೂ ನನಗೆ ತುಂಬಾ ಇಷ್ಟ ಆಯಿತು. ನೋಡಿ, ಈ ರೀತಿ ಇದೆ. ಈ ರೀತಿ ಒಂದು ಸ್ವಲ್ಪ ಮ್ಯಾಂಗೋ ಡಿಸೈನ್ ಥರ ಬಂದು ಮಧ್ಯದಲ್ಲಿ ಪಿಂಕ್ ಕಲರ್ ರೂಬಿ ಬಂದಿದೆ. ಇದ್ರ ಕೆಳಗಡೆ ದೊಡ್ಡ ಜುಮ್ಕಿ ಒಂದು ನಮ್ಮ ಮನೇಲಿ ಮ್ಯಾಚ್ ಆಗೋವಂಥದ್ದಿದೆ. ಸೊ ಹಾಗಾಗಿ ನಾನು ಇದನ್ನು ಪರ್ಚೇಸ್ ಮಾಡಿದೆ. ಅದ್ರ ಜೊತೆ ಮ್ಯಾಚ್ ಮಾಡಿಕೊಂಡ್ರೆ ಸಖತ್ತಾಗಿ ಕಾಣುತ್ತೆ ಅಂಥೇಳಿ. ಫ್ರೆಂಡ್ಸ್, ಇದಾಗಿತ್ತು valentine's day gift ನೋಡಿ.
ಸೊ ಫ್ರೆಂಡ್ಸ್, ಇದನ್ನು ತಗೊಂಡೆ. ನನ್ನ ಹಸ್ಬೆಂಡ್ ಆ್ಯಕ್ಚುಲಿ ನನಗೆ ಫಿಂಗರ್ ರಿಂಗ್ ಕೊಡಿಸ್ಬೇಕು ಅಂತೇಳಿ ಕರ್ಕೊಂಡೋಗಿದ್ದು ಸರ್ಪ್ರೈಸಾಗಿ. ನನಗೂ ಗೊತ್ತಿದ್ದಿಲ್ಲ ಕೊಡಿಸ್ತಾರೆ ಅಂತೇಳಿ. ನನಗೆ ಹೇಳೇ ಇರಲಿಲ್ಲ ಮುಂಚೆ, ಡೈರೆಕ್ಟಾಗಿ ಶಾಪಿಗೆ ಕರ್ಕೊಂಡು ಹೋದರು. Because ನಾನು ಸೆಲೆಕ್ಷನಲ್ಲಿ ತುಂಬಾ ಯೋಚನೆ ಮಾಡಿ ತುಂಬಾ ಹುಡುಕಿ ಇಷ್ಟ ಆಗಿದ್ದಷ್ಟೇ ತೊಗೊಳ್ತೀನಿ. ಫಿಂಗರ್ ರಿಂಗ್ಸ್ ತುಂಬಾ ನೋಡಿದ್ವಿ, ಯಾಕೋ ಯಾವುದೂ ನನಗೆ ಇಷ್ಟ ಆಗಲಿಲ್ಲ. ಇಷ್ಟ ಆದ್ರೂ ನನಗೆ ಯಾಕೋ ಸ್ಯಾಟಿಸ್ಫ್ಯಾಕ್ಷನ್ ಅನ್ನೋದೇ ಆಗ್ತಾ ಇರಲಿಲ್ಲ. ಒಂದು ಡಿಸೈನ್ ಚೆನ್ನಾಗಿದ್ದರೆ ಅದರಲ್ಲಿ ಸ್ಟೋನೇ ಜಾಸ್ತಿ ಇತ್ತು, ಇದು ರೀಸೇಲ್ ವ್ಯಾಲ್ಯೂ ಎಲ್ಲ ನೋಡಿ ತೊಗೋಬೇಕಲ್ಲ. ಹಾಗಾಗಿ ನನ್ನ ಹತ್ರ ಫಿಂಗರ್ ರಿಂಗ್ಸ್ ಆಲ್ರೆಡಿ ತುಂಬ ಇದ್ವು, ಮತ್ತಿನ್ನೇನಕ್ಕೆ ಬೇಡ, ನೆಕ್ಸ್ಟ್ ಟೈಮ್ ಯಾವಾಗಾದರೂ ತೊಗೊಳ್ಳೋಣ ಅಂತೇಳಿ ಅದೇ ಪ್ರೈಸಲ್ಲಿ ನಾನು ನೋಡಿದೆ. ಸೊ ಆ ಪ್ರೈಸಲ್ಲಿ ನನಗೆ ಇದು ತುಂಬಾ ಇಷ್ಟ ಆಯಿತು ಆ್ಯಂಡ್ ಸಖತ್ತಾಗಿ ಕಾಣ್ತಾ ಇತ್ತು. ಸೊ ಓಕೆ, ಇದನ್ನೇ ತಗೊಳ್ಳೋಣ, ಚೆನ್ನಾಗಿದೆ. ಇದ್ರ ಕೆಳಗಡೆ ಎಲ್ಲ ಜುಮ್ಕಿನೂ ಮ್ಯಾಚ್ ಮಾಡ್ಕೋಬೋದು, ನಮ್ಮ ಮನೇಲಿ ಮ್ಯಾಚ್ ಆಗುವಂಥ ಜುಮ್ಕಿ ಇದೆ. ಸೊ ಹಾಗಾಗಿ ನಾನು ಇದನ್ನೇ ಸೆಲೆಕ್ಟ್ ಮಾಡಿದೆ, ಫೈನಲೈಸ್ ಮಾಡಿದೆ.
ಸೊ ಫ್ರೆಂಡ್ಸ್, ಎಲ್ಲಿ ತೊಗೊಂಡಿದ್ದು ಅಂತ ಹೇಳಿದರೆ ನಾವಿದನ್ನು ಜಾಯಲಕಾಸ್ ಶಾಪಲ್ಲಿ ತೊಗೊಂಡ್ವಿ. ಫ್ರೆಂಡ್ಸ್, ಇದು ಎಷ್ಟಿದೆ ಅಂದರೆ, ಎಷ್ಟು ಗ್ರಾಮ್ಸ್ ಇದೆ ಅಂತ ಹೇಳಿದರೆ ಇದು 3.6 ಇದೆ. 3.6 ಅಂದರೆ 3 ಗ್ರಾಮ್ಸ್ ಮತ್ತು 3.66 ಗ್ರಾಮ್ಸ್ ಇದೆ ಇದ್ರ ವೆಯ್ಟು. ಸೊ ಇದ್ರ ಪ್ರೈಸ್ ಬಂದುಬಿಟ್ಟು ನಮಗೆ ಟೋಟಲ್ ಆಗಿ 29,000 ಆಗಿತ್ತು. 29,000ಲ್ಲಿ ಆ್ಯಕ್ಚುಲಿ ಇವಾಗ ಜಾಯಲಕಸಲ್ಲಿ ಒಂದು ಆಫರ್ ನಡೀತಾ ಇದೆ, ನಿಮಗೆಲ್ಲರಿಗೂ ಗೊತ್ತಿರ್ಬೋದು. ಅಡ್ವರ್ಟೈಸ್ಮೆಂಟ್ ಸಹ ಟಿವಿಯಲ್ಲಿ ಪ್ಲೇ ಮಾಡ್ತಾ ಇದ್ದಾರೆ. ಸೊ ಜಾಯಲಕಸಲ್ಲಿ ಏನು ಆಫರ್ ನಡೀತಾ ಇದೆ ಅಂತ ಹೇಳಿದರೆ, ಆ ಮೇಕಿಂಗ್ ಚಾರ್ಜಸ್, ನೀವು ಯಾವುದೇ ಜ್ಯುವೆಲರೀಸ್ ತೊಗೊಂಡ್ರೂ ಸಹ ಮೇಕಿಂಗ್ ಚಾರ್ಜಸಲ್ಲಿ ನಿಮಗೆ 50% ಡಿಸ್ಕೌಂಟ್ ಸಿಗುತ್ತೆ. ಸೊ ಹಾಗಾಗಿ ನೀವು ಇನ್ನೂ ತುಂಬಾ ಆಲ್ರೆಡಿ ಕಲೆಕ್ಷನ್ಸ್ ಎಲ್ಲ ಖಾಲಿ ಆಗಿಬಿಟ್ಟಿದೆ ಫ್ರೆಂಡ್ಸ್. Because ಈ ಆಫರು ತುಂಬಾ ವರ್ತ್ ಅಂತಲೇ ಹೇಳ್ಬೋದು. ಇನ್ನು 4 ಡೇಸ್ ಫೆಬ್ರವರಿ 18ವರೆಗೂ ಅಷ್ಟೇ ಅಂತ ಈ ಆಫರ್ ಇರೋದು. ಎಕ್ಸ್ಟೆಂಡ್ ಮಾಡಿದರೂ ಮಾಡ್ಬೋದು, ಅದು ಕಂಪನಿಯವರಿಗೆ ಬಿಟ್ಟಿದ್ದು ಅಂತ ಹೇಳಿ ಹೇಳಿದರು. ಈ ಆಫರ್ ನಂಗೆ ತುಂಬ ಇಷ್ಟ ಆಯಿತು. Because ಇನ್ನೂ ದೊಡ್ಡ ದೊಡ್ಡ ಜ್ಯುವೆಲರಿ, ಇನ್ನು 2 ತೊಲ, 3 ತೊಲ ಅಥವಾ 4 ತೊಲದ್ದು ಲಾಂಗ್ ಚೈನು, ನೆಕ್ಲೆಸ್ ಎಲ್ಲ ಅದಕ್ಕೆ ತುಂಬಾ ಮೇಕಿಂಗ್ ಚಾರ್ಜಸ್ ಹಾಕ್ತಾರೆ. 40,000 50,000 ಗಟ್ಟಲೆ ಮೇಕಿಂಗ್ ಚಾರ್ಜಸ್ಸೇ ಕೊಡಬೇಕಾಗುತ್ತೆ. ಸೊ ಅದರಲ್ಲಿ 50% ಡಿಸ್ಕೌಂಟ್ ಆದರೆ ನೀವು ಇವಾಗ for example 50,000 making charges price ಇದೆ ಅಂದರೆ ಅದರಲ್ಲಿ ನಿಮಗೆ ಜಸ್ಟ್ 25,000 ಆಗುತ್ತೆ ಅಷ್ಟೇ. ಅಂದರೆ 50% ಅಂದರೆ 25,000 ನಿಮಗೆ ಡಿಸ್ಕೌಂಟ್ ಆಗುತ್ತೆ. ಸೊ ಹಾಗಾಗಿ ಇದು ಸಹ ನನಗೆ ವರ್ತ್ ಅಂತಲೇ ಹೇಳ್ಬೋದು. ನಾನು ನನ್ನ ವೆಡ್ಡಿಂಗ್ ಆ್ಯನಿವರ್ಸರಿಗೆ ನನ್ನ ಹಸ್ಬೆಂಡಿಗೆ ರಿಂಗ್ ಪ್ರೆಸೆಂಟ್ ಮಾಡಿದ್ನಲ್ಲ, ಸೊ ಅದಕ್ಕೆ ಅದು ಆ್ಯಕ್ಚುಲಿ 3 ಗ್ರಾಮ್ಸ್ ಇದೆ, ಅದಕ್ಕೆ ನಾನು 22,000 ಕೊಟ್ಟಿದ್ದೆ. ಇದು ನನಗೆ ಆಫರಲ್ಲಿ 26,000ಗೆ ಸಿಕ್ತು. ಮತ್ತು ವೆಯ್ಟ್ ಕೂಡ ಅದಕ್ಕಿಂತ ಜಾಸ್ತಿನೇ ಇದೆ. ಸೊ ಹಾಗಾಗಿ ನನಗೆ ವರ್ತ್ ಅಂತ ಅನ್ನಿಸ್ತು. ಸೊ ಫೈನಲಿ ಇದನ್ನು ಈಗ ವೇರ್ ಮಾಡಿಬಿಟ್ಟು ತೋರಿಸ್ತೀನಿ ಹೇಗೆ ಕಾಣುತ್ತೆ ಅಂತ. ಸೊ ಫೈನಲಿ ಹಾಕ್ಕೊಂಡಿದ್ದೀನಿ, ನೋಡಿ ಹೇಗೆ ಕಾಣ್ತಾ ಇದೆ ಅಂತೇಳಿ. ಸೊ ಫ್ರೆಂಡ್ಸ್, ಚೆನ್ನಾಗಿ ಕಾಣ್ತಾ ಇದೆ ಅಲ್ವಾ? ನನಗಂತೂ ತುಂಬಾ ಇಷ್ಟ ಆಯಿತು ಈ design. Antique piece matte finishing ಅಂತ ಏನು ಹೇಳ್ತೀವಿ ಆ ವರ್ಕಲ್ಲಿ ಬಂದಿದೆ. ನನಗಂತೂ ಸಿಕ್ಕಾಪಟ್ಟೆ ಚೆನ್ನಾಗಿ ಕಾಣ್ತಾ ಇದೆ ಅಂತಲೇ ಹೇಳ್ಬೋದು. ಫ್ರೆಂಡ್ಸ್, ಫಸ್ಟ್ ಟೈಮ್ ನನ್ನ ಹಸ್ಬೆಂಡ್ ನನಗೆ ಕೊಡಿಸಿರುವಂತಹ gold gift ಅಂದರೆ ಇದೇನೆ. ಮದುವೆ ಆದಮೇಲೆ ಫಸ್ಟ್ ಟೈಮ್ ಕೊಡಿಸಿರೋವಂತಹ gold gift. ನನಗಂತೂ ಸಿಕ್ಕಾಪಟ್ಟೆ ಖುಷಿ ಆಯಿತು. Because ಸರ್ಪ್ರೈಸಾಗಿ ಏನಾದರೂ ಕೊಡಿಸಿದ್ರೆ ಯಾರಿಗೇ ಆಗಲಿ ಇಷ್ಟ ಆಗುತ್ತೆ ಅಲ್ವಾ? ಸೊ ನನಗೂ ತುಂಬಾ ಖುಷಿ ಆಯಿತು. ಹೀಗಿತ್ತು ನಮ್ಮ ವ್ಯಾಲೆಂಟೈನ್ಸ್ ಡೇ. ಫ್ರೆಂಡ್ಸ್, ಈಗ ಅಮೌಂಟ್ ಇತ್ತು ಅಂದರೆ ಸ್ವಲ್ಪ ನಾವು ಗೋಲ್ಡ್ ಕಡೆ ಅಥವಾ ಗೋಲ್ಡ್ ಕಡೆನೇ ಇನ್ವೆಸ್ಟ್ ಮಾಡೋದಕ್ಕೆ ಟ್ರೈ ಮಾಡ್ತೀವಿ. Because ಏಕೆಂದರೆ ಅದು ಮುಂದೆ ನಮ್ಮ ಕಷ್ಟ ಕಾಲದಲ್ಲಿ ಹೆಲ್ಪ್ ಆಗುತ್ತೆ. ಸೊ ಹಾಗಾಗಿ ಅಮೌಂಟ್ ಇದ್ದಾಗ ಸುಮ್ಮನೆ ಕಾಸ್ಟ್ಲಿ ಕಾಸ್ಟ್ಲಿ ಬಟ್ಟೆಗಳು ಇದನ್ನೆಲ್ಲ ತಗೊಂಡ್ರೆ ಅದು ಮತ್ತೆ ನಮಗೆ ರೀಸೇಲ್ ವ್ಯಾಲ್ಯೂ ಎಲ್ಲ ಇರಲ್ಲ ಅಲ್ವಾ, ಹಾಗಂತ ತೊಗೋಬಾರ್ದು ಅಂತಲೇ ಹೇಳ್ತಾ ಇಲ್ಲ. ಸೊ ಅವಶ್ಯಕತೆಗೆ ತಕ್ಕಂತೆ ನಮ್ಮ ಹತ್ರ ಎಲ್ಲ ಇದೆ ಅಂತ ಹೇಳಿದರೆ, ಇನ್ನೇನು ಬೇಡಪ್ಪ ಅಂತ ಹೇಳಿದ್ರೆ ನಾವು ಗೋಲ್ಡ್ ಕಡೆ ಇನ್ವೆಸ್ಟ್ ಮಾಡೋದು ತುಂಬಾ ಬೆಟರ್. ಒಂದು ಚಿಕ್ಕದೇ ಆಗಲಿ ಗೋಲ್ಡ್ ತಗೊಳ್ಳೋದ್ರಿಂದ ನಮಗೆ ಮುಂದೆ ಅದು ಹೆಲ್ಪ್ ಆಗುತ್ತೆ, ನಮಗೆ ಮುಂದೆ ಕಷ್ಟ ಕಾಲದಲ್ಲಿ ಅದು ಹೆಲ್ಪ್ ಆಗುತ್ತೆ, ವೇಸ್ಟ್ ಅಂತೂ ಆಗಲ್ಲ ಅಂತಲೇ ಹೇಳ್ಬೋದು. ಸೊ ಫ್ರೆಂಡ್ಸ್, ನಾನು ಝೂಡಿಯೋದಲ್ಲಿ ಏನೇನು ಶಾಪಿಂಗ್ ಮಾಡಿದ್ದೀನಿ, ಸ್ಲಿಪ್ಪರ್ಸ್ ತೊಗೊಂಡಿದ್ದೀನಿ ಅಂತ ಹೇಳಿದ್ನಲ್ಲ, ಅದನ್ನು ನಿಮ್ಮ ಜೊತೆ ತೋರಿಸ್ತೀನಿ ಅಂತ ಹೇಳಿದ್ದೆ, ಅದನ್ನು ಮರ್ತೇ ಹೋಗ್ಬಿಟ್ಟಿದ್ದೀನಿ. ಸೊ ಮತ್ತೆ ನೆನಪಾಯಿತು ವಿಡಿಯೋ ಎಡಿಟ್ ಮಾಡಬೇಕಾದ್ರೆ, ಹಾಗಾಗಿ ಮತ್ತೆ ಅದೊಂದು ವ್ಲಾಗ್ ಮಾಡ್ತಾ ಇದ್ದೀನಿ. ಸೊ ಫ್ರೆಂಡ್ಸ್, ನಾನು ಎರಡು ಜೊತೆ ಚಪ್ಪಲಿ ತೊಗೊಂಡೆ ಡೈಲಿ ಯೂಸಿಗೆ, ಡೈಲಿ ಕಾಲೇಜಿಗೆ ಹಾಗೆ ಹೊರಗಡೆ ಹೋದಾಗ ಹಾಕೊಂಡು ಹೋಗೋದಕ್ಕೆ ಅಷ್ಟೇ, ಫಂಕ್ಷನ್ ವೇರ್ಗೆಲ್ಲ. ಫಂಕ್ಷನ್ ವೇರ್ಗೆ ನನ್ನ ಹತ್ರ ಈಗಾಗಲೇ ತುಂಬ ಇದ್ದಾವೆ, ಹಾಗಾಗಿ ಡೈಲಿ ವೇರ್ಗೆ ಇಲ್ಲ ಅಂತೇಳಿ ನಾನು ತೊಗೊಂಡಿದ್ದೆ. ಸೊ ಬನ್ನಿ ಅದನ್ನು ತೋರಿಸ್ತೀನಿ. ಸೊ ಫ್ರೆಂಡ್ಸ್, ಇದೇ ನೋಡ್ರಿ ಎರಡು ಜೊತೆ ಚಪ್ಪಲಿ ತೊಗೊಂಡೆ. ಒಂದು ಜೊತೆ ಫ್ಲಿಪ್ ಫ್ಲಾಪ್ ಸ್ಲಿಪ್ಪರ್ಸು, ಹಾಗೆ ಇನ್ನೊಂದು ಹೊರಗಡೆ ಹಾಗೆ ಹೋಗಬೇಕಾದ್ರೆ. ಈ ಸ್ಲಿಪ್ಪರ್ಸು ನಮ್ಮ ಮಮ್ಮಿಗೆ ಅಂತ ತೊಗೊಂಡೆ. ಆ್ಯಕ್ಚುಲಿ ನಮ್ಮ ಮಮ್ಮಿ ಆದರೂ ಹಾಕ್ಕೋಬೋದು, ನಾನಾದರೂ ಹಾಕ್ಕೋಬೋದು, ಇಬ್ಬರು ಯೂಸ್ ಮಾಡ್ಬೋದು. ಸೊ ಹೇಗಿದೆ ಈ ಸ್ಲಿಪ್ಪರ್ಸ್ ಡಿಸೈನ್ ಎಲ್ಲ? ಸೊ ಈ ಸ್ಲಿಪ್ಪರ್ಸ್ಗೆ ನಾನು 500 ಕೊಟ್ಟಿದ್ದೀನಿ, 500 ಕೊಟ್ಟಿದ್ದೀನಿ ಫ್ರೆಂಡ್ಸ್ ಈ ಸ್ಲಿಪ್ಪರ್ಸ್ಗೆ. ಆ್ಯಕ್ಚುಲಿ ಇನ್ನೊಂದು ಫ್ಲಿಪ್ ಫ್ಲಾಪ್ ಸ್ಲಿಪ್ಪರ್ಸ್ ತೊಗೊಂಡಿದ್ದೀನಲ್ಲ, ಈ ಚಪ್ಪಲಿಗೆ ನಾನು 300 ಕೊಟ್ಟೆ. ನನಗೆ ಈ ಥರ ತುಂಬ ಇಷ್ಟ, ಕಂಫರ್ಟಬಲ್ ಆಗಿರ್ತವೆ ಡೈಲಿ ಆಚೆ ಕಡೆ ಹಾಕ್ಕೊಂಡು ಹೋಗೋದಕ್ಕೆ, ಕಾಲೇಜ್ ವೇರ್, ಹಾಗೆ ಇಲ್ಲೇ ಹೊರಗಡೆ ವಾಕ್ ಮಾಡಬೇಕಾದ್ರೆ ಎಲ್ಲ ಚೆನ್ನಾಗಿರುತ್ತೆ, ಹಾಗಾಗಿ ನಾನು ತೊಗೊಂಡೆ. ಈ ಸ್ಲಿಪ್ಪರ್ಸ್ಗೆ ನಾನು 300 ಕೊಟ್ಟೆ. ಆ್ಯಂಡ್ ಇನ್ನೊಂದು ಸ್ಲಿಪ್ಪರ್ಸ್, ಈ ಸ್ಲಿಪ್ಪರ್ಸ್ಗೆ 500 ಆಯಿತು. ಸೊ ಫ್ರೆಂಡ್ಸ್, ಇಷ್ಟೇ. ಫ್ರೆಂಡ್ಸ್, ಈ ವಿಡಿಯೋ ನಿಮಗೆ ಖಂಡಿತ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಇಷ್ಟ ಆಗಿದರೆ ಪ್ಲೀಸ್ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಸಪೋರ್ಟ್ ಮಾಡಿ. Thank you so much for watching this video. ಮತ್ತು ನೆಕ್ಸ್ಟ್ ವ್ಲಾಗಲ್ಲಿ ಸಿಗೋಣ. ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್ ಬಾಯ್.